ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಸಮಾವೇಶದಲ್ಲಿ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ, ನಮ್ಮ ಸಮುದಾಯದ ಒಕ್ಕಲಿಗರ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥದ್ದು ವರ್ತೂರು ಪ್ರಕಾಶ್ ಅವ್ರಿಗೆ ಗೊತ್ತಿಲ್ಲ. ಒಕ್ಕಲಿಗರ ಸಮುದಾಯ ಈ ಸಮಾಜಕ್ಕೆ ಯಾವ ರೀತಿಯಾದಂಥ ಕೊಡುಗೆ ಕೊಟ್ಟಿದೆ ಅಂತೇಳಿ ವರ್ತೂರು ಪ್ರಕಾಶ್ ಅವರು ಸ್ವಲ್ಪ ಇತಿಹಾಸ ಓದ್ಕೊಬೇಕು.
ಒಂದು ಬೆಲೆ ಏನಿದೆ, ದೇವೇಗೌಡರನ್ನ ಮಾತಾಡೋಕ್ಕೆ ಅವ್ರಿಗೂ ಒಂದು ಕೂರ್ಲ್ಗಿರೋ ಇದೂ ಏಕ್ತೇನೋ ಇಲ್ಲ ಆತನಿಗೆ. ಅದನ್ನ ಮಾತಾಡೋ ರೀತಿ ಇದು ಎರಡು ಮೂರು ಸರ್ತಿನೇ ನಮ್ಮ ಒಕ್ಕಲಿಗರನ್ನ ಮಾತಾಡೋನ.
ಅದಕ್ಕೆ ಮೂರನೇ ಕೆಲಸ
ಅದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಒಕ್ಕಲಿಗರ ಪಾಠ ಕಲ್ಸವ್ರೆ.
ಅವ್ರ ಮಾತು ಅಲ್ಲಿ ಎತ್ತುವಂಥ ಏನು ಅವಶ್ಯಕತೆ ಇತ್ತು? ಕೂಡಲೇ ಮಾನ್ಯ ದೇವೇಗೌಡರನ್ನ ವರ್ತೂರು ಪ್ರಕಾಶು ಕ್ಷಮ ಕ್ಷಮಾಯಾಚನೆ ಮಾಡಬೇಕು. ಇಲ್ಲದಿದ್ದರೆ ಆತನಿಗೆ ಮುಂದಿನ ದಿನಗಳಲ್ಲಿ ಕೋಲಾರಕ್ಕೆ ಬರೋಕ್ಕೆ ಬಿಡಲ್ಲ. ಇನ್ನು ಒಕ್ಕಲಿಗರ ಕತೆ ಆತನಿಗೆ ಗೊತ್ತಿಲ್ಲ. ಯಾವುದೋ ಎರಡು ಸತಿ ಎಮ್ ಎಲ್ ಆದ ಸಂತೋಷ ಆಗಲಿ, ಮಿನಿಸ್ಟ್ರ್ ಆದ ಸಂತೋಷ. ನೀನು ಘನತಕ್ಕೆ ತಕ್ಕಂತೆ ಮಾತನಾಡೋದನ್ನು ಕಲಿಬೇಕು ಮಿಸ್ಟರ್ ವರ್ತೂರ್ ಪ್ರಕಾಶ್ ಅವರೇ.
ಅವರೇ, ನೀನು ಹುಡುಗರನ್ನ ಮಾಡಿಸಿ ಕೋಲಾರಲ್ಲಿ ಬಂದು ಎಮ್ ಎಲ್ ಎ ಆದ. ಎಮ್ ಎಲ್ ಎ ಆಗ್ಬಿಟ್ಟು ನೀನು ಆಮೇಲೆ ಎಲ್ಲಿ ಇಲ್ದಿರ ಆಗಿದ್ಯಾ? ನೀನು ದೇವೇಗೌಡನ ಮಾತು ಎತ್ತೋ ಅಷ್ಟು ದೊಡ್ಡ ಮನುಷ್ಯನ ನೀನು. ನೀನು ಯಾವ ಲೆಕ್ಕನಯ್ಯೋ ದೇವೇಗೌಡರ ಹತ್ರ ಅವ್ರದ್ದೇನನ್ನ ಒಂದು ಬಿದ್ದೋಗುತ್ತೆ, ಅಷ್ಟು ಮಾತ್ರಕ್ಕೆ ನನ್ನ ಬರ್ತೀಯ ನೀನು? ಆಯ್ತಾ? ಹೆಂಗಸರ್ನ ಸೇಟ್ಗಳ ಹತ್ರ ನೋಡಿಸ್ಬಿಟ್ಟು ಬಂಗಾರ ಕದ್ದು ಬಂಗಾರ ಕಳ್ತನ ಮಾಡಿಸ್ಕೊಂಡಿರೋ ನೀನು ದೇವೇಗೌಡನಲ್ಲಿ ನೀನೆಲ್ಲಿ? ದೇವೇಗೌಡ ಮಾತಿತ್ತು ಅಷ್ಟು ಯೋಗ.
ಪ್ರಕಾಶ್ ರವರಿಗೆ ನಮ್ಮ ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರು ಕೂಡಲೇ ಇವರನ್ನು ವಜಾಗೊಳಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ, ಇನ್ನು ಮುಂದೆ ಈ ಥರ ಮಾತಾಡಿದರೆ ನಮ್ಮ ಒಕ್ಕಲಿಗರ ಒಂದು ಸಂಘಟನೆಯಿಂದ ಇವರನ್ನು ಭಾರಿ ಉಗ್ರ ಹೋರಾಟ ಮಾಡೋದಾಗಿ
ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಈ ಕೂಡಲೇ ಕ್ಷಮೆ ಯಾಚಿಸ್ಬೇಕಂತ ವರ್ತೂರು ಪ್ರಕಾಶ್ ಅವರಿಗೆ ಆಗ್ರಹ ತಿಳಿಸ್ತಾ ಇದೀವಿ.
ಹುಟ್ಟಿ ಡೆಲ್ಲಿವರೆಗೂ ಹೋಗಿ ಇದು ಮಾಡ್ಕೊಂಬಂದು ಅಂತ ದೇವೇಗೌಡರನ್ನ ವರ್ತೂರು ಪ್ರಕಾಶ್ ಮಾತಾಡ್ತಾರೆ. ಕೋಲಾರಲ್ಲಿ ನಮ್ಮ ಒಕ್ಕಲಿಗರು ಓಟು ಆಗ್ ಆಗದೇನೆ ಎಮ್ ಎಲ್ ಎ ಆದ, ಮಿನಿಸ್ಟ್ರ್ ಆದ್ನ. ಆ ಮಿನಿಸ್ಟ್ರು ಎಕ್ಸ್ ಮಿನಿಸ್ಟ್ರು ಅನ್ನೋದಕ್ಕೂ ಅದನಿಗೆ ಒಂದು ಬೆಲೆ ಏನಿದೆ, ದೇವೇಗೌಡರನ್ನ ಮಾತಾಡೋಕ್ಕೆ ಅವ್ರಿಗೂ ಒಂದು ಕೂರ್ಲ್ಗಿರೋ ಇದೂ ಏಕ್ತೇನೋ ಇಲ್ಲ ಆತನಿಗೆ. ಅದನ್ನ ಮಾತಾಡೋ ರೀತಿ ಇದು ಎರಡು ಮೂರು ಸರ್ತಿನೇ ನಮ್ಮ ಒಕ್ಕಲಿಗರನ್ನ ಮಾತಾಡೋನ.
ಅದಕ್ಕೆ ಮೂರನೇ ಕೆಲಸ.
ಅದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಒಕ್ಕಲಿಗರ ಪಾಠ ಕಲ್ಸವ್ರೆ. ಇನ್ನು ಯಾಕೆ ಮತ್ತೆ ಮತ್ತೆ ಮಾತಾಡೋಕೆ ಹೋಗ್ತಾನೆ? ಇನ್ನೇನಾದರೂ ಮುಂದೆ ಆ ಥರನೇ ಬಂದರೆ ಮುಂದಿನ ಇದು ಅದನ್ನ ಗೊತ್ತಾಗ್ತದೆ. ಆಮೇಲೆ ಬಂದು ಇನ್ನು ಯಾವ ಪಾರ್ಟಿ ಅನ್ನೋದು, ಒಂದು ಎರಡು ದಿವಸ ಕಾಸು ಬಂದರೆ ಬಿ ಜೆ ಪಿ ಅಂತಾನೆ, ಆಮೇಲೆ ಜೆ ಡಿ ಎಸ್ ಅಂತಾನೆ, ಇವು ಈಗ ಕಾಂಗ್ರೆಸ್ನ ಇದು ಮಾಡೋಕೆ ಕಾಂಗ್ರೆಸ್ಸು ಅಂತಾನೆ. ಇದೆಲ್ಲ ದುಡ್ಡು, ಬರೀ ಕಳ್ಳ. ಅದ್ಯಾವುದೋ ಈ ಫೋರ್ ಟ್ವೆಂಟಿ ಹಾಳು ಮುಳ್ಳು ಅದೆಲ್ಲ ಹೇಳ್ತಾರಲ್ಲ, ಪೂರ್ತಿ ಆತ್ನೆ ವರ್ತೂರು ಪ್ರಕಾಶ. ಹ್ಞೂ
ಈ ದಿನ ಪತ್ರಿಕಾ ಹೇಳಿಕೆ ಕರೆದ ಉದ್ದೇಶ, ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು, ದೇಶದ ಅತ್ಯುತ್ತಮ ಪ್ರಧಾನಮಂತ್ರಿಗಳಲ್ಲಿ ಒಬ್ಬರಾದಂಥ ಕರ್ನಾಟಕದ ಏಕೈಕ, ಇನ್ನು ಐನೂರು ವರ್ಷ ಆದ್ರೂ ಈ ಕರ್ನಾಟಕಕ್ಕೆ ಪ್ರಧಾನಮಂತ್ರಿ ಪಟ್ಟು ಸಿಕ್ಕೋದಿಲ್ಲ. ಅವರ ಹೆಸರು, ದೇವೇಗೌಡರ ಹೆಸರು ಶಾಶ್ವತವಾಗಿ ಇರುತ್ತೆ. ಇವನು ವರ್ತೂರು ಪ್ರಕಾಶ್, ಫೋರ್ ಟ್ವೆಂಟಿ ವರ್ತೂರು ಪ್ರಕಾಶ್ ಅವರು ನಮ್ಮ ಸರ್ವೋಚ್ಚದ ನಾಯಕರಾದಂಥ ದೇವೇಗೌಡನ, ಇಂಥ ದೇವೇಗೌಡ ನೂರು ಜನ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ ಅಂತ ಹೇಳಿದ್ದಾನೆ. ಇವನು ಫೋರ್ ಟ್ವೆಂಟಿ, ಈ ವರ್ತೂರು ಪ್ರಕಾಶ್ ಫೋರ್ ಟ್ವೆಂಟಿ, ಎಲ್ಲಿ ಕಾಸು ಕೊಟ್ಟರೆ ಅಲ್ಲೆಲ್ಲೆಲ್ಲ ಹೋಗ್ತಾ ಇರ್ತಾನೆ. ಆತನು ಕುರುಬರ ಸಮಾಜದಲ್ಲಿ ಸಿದ್ದರಾಮಯ್ಯನವರು ಒಳ್ಳೆಯ ವ್ಯಕ್ತಿ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಅದಕ್ಕೆ ಸಂತೋಷ ಪಡಬೇಕು. ಅವ್ರು ಕುರುಬರ ಸಮಾಜದ ಒಂದು ಮೀಟಿಂಗಲ್ಲಿ ದೇವೇಗೌಡರನ್ನ ಕತೆ ಏನಕ್ಕೆ ಎತ್ತಬೇಕು? ದೇವೇಗೌಡರಿಗೆ ಇದನ್ಗೇನು ಸಂಬಂಧ? ದೇವೇಗೌಡರ ಮಾತು ಅಲ್ಲಿ ಎತ್ತುವಂಥ ಏನು ಅವಶ್ಯಕತೆ ಇತ್ತು? ಕೂಡಲೇ ಮಾನ್ಯ ದೇವೇಗೌಡರನ್ನ ವರ್ತೂರು ಪ್ರಕಾಶು ಕ್ಷಮ ಕ್ಷಮೆಯಾಚನೆ ಮಾಡಬೇಕು. ಇಲ್ಲದಿದ್ದರೆ ಆತನಿಗೆ ಮುಂದಿನ ದಿನಗಳಲ್ಲಿ ಕೋಲಾರಕ್ಕೆ ಬರೋಕ್ಕೆ ಬಿಡಲ್ಲ. ಇನ್ನು ಒಕ್ಕಲಿಗರ ಕತೆ ಆತನಿಗೆ ಗೊತ್ತಿಲ್ಲ. ಯಾವುದೋ ಎರಡು ಸತಿ ಎಮ್ ಎಲ್ ಆದ ಸಂತೋಷ ಆಗಲಿ, ಮಿನಿಸ್ಟ್ರ್ ಆದ ಸಂತೋಷ, ನೀನು ಘನತಕ್ಕೆ ತಕ್ಕಂತೆ ಮಾತನಾಡೋದನ್ನು ಕಲಿಬೇಕು ಮಿಸ್ಟರ್ ವರ್ತೂರು ಪ್ರಕಾಶ್ ಅವರೇ. ಅವರ ಅನುಭವ ಅರವತ್ತಾರು ಅರವತ್ತೇಳು ವರ್ಷ ಆಗಿದೆ ರಾಜಕೀಯಕ್ಕೆ ಬಂದು. ನೀನು ಅವಾಗ ಹುಟ್ಟೇ ಇಲ್ಲ. ಆವಾಗಲೇ ಅವ್ರ M L A, M P, ಈ ದೇಶದ ಪ್ರಧಾ ಈ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳಾದವ್ರನ್ನ ಇಂಥ ನೂರು ಜನ ದೇವೇಗೌಡ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ ಅಂತನಾ?
ಮುಖ್ಯಮಂತ್ರಿ.
ಏ ನಿನ್ನಂಥ ಎಷ್ಟು ಕೋಟಿ ಜನ ಹಾಕಬೇಕು ಒಬ್ಬ ಸಿ ದೇವೇಗೌಡ ಹಾಕ್ಬಾದ್ರೆ? ವರ್ತೂರು ಪ್ರಕಾಶ್ ಮಾತನಾಡೋದನ್ನ ಕಲೀರಿ ಫಸ್ಟು. ಮೆಂಟ್ಲ್ ಮೆಂಟ್ಲಾಗಿ ಏನೇನೋ ಮಾತನಾಡಬೇಡ್ರಿ. ದಯವಿಟ್ಟು ನಿಮ್ಮ ತಲೆ ಕೆಟ್ಟಿದ್ರೆ ನಿಮಾನ್ಸ್ ಹಾಸ್ಪಿಟ್ಲಲ್ಲಿ ಹೋಗಿ ನೀವು ಟ್ರೀಟ್ಮೆಂಟ್ ತೊಗೊಂಡು ಬನ್ನಿರಿ. ಇನ್ನೊಂದು ದಿವಸ ಒಕ್ಕಲಿಗರ ಬಗ್ಗೆ ನೀನು ರಾಜಕೀಯದಲ್ಲಿ ಮಾತನಾಡು, ನಿಮ್ಮ ಕುರುಬರ ಸಮಾಜದಲ್ಲಿ ಕುರುಬರ ಬಗ್ಗೆ ಮಾತನಾಡ್ರಿ. ಇದ್ದಾರೆ ಮುಖ್ಯಮಂತ್ರಿ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ, ಅವ್ರನ್ನ ಹೊಗಳ್ರಿ, ನಾವು ಬೇಡ ಅನ್ನಲ್ಲ, ಎಲ್ಲರೂ ಹೊಗಳ್ತಾರೆ. ನೀನು ಒಕ್ಕಲಿಗರ ಮಾತೇನಕ್ಕೆ ಎತ್ತೀಯ? ಅದು ಒಕ್ಕಲಿಗರ ನಾಯಕರಾದಂಥ ದೇವೇಗೌಡರ ಬಗ್ಗೆ ಮುಂದಿನ ದಿನಗಳಲ್ಲಿ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾತನಾಡುವಾಗ ಮಾತಲ್ಲಿ ಬಿಗಿ ಇರಲಿ. ಯಾರ ಬಗ್ಗೆ ನಿನಗಿನ್ನ ಕಮ್ಮಿದವ್ರು ಮಾತನಾಡ್ರಿ, ನಿಮ್ಮ ಕ ನಿಮ್ಮ ಕುರುಬ ಸಮಾಜ ಅವ್ರು ಮಾತನಾಡ್ರಿ, ಒಕ್ಕಲಿಗರ ಸಮಾಜ ಅವ್ರನ್ನ ಏನಕ್ಕೆ ಮಾತನಾಡ್ತೀರಾ? ನೀವು ಮೊದಲು ಇದೇ ಥರ ಬಾಯಿ ಹರಿದು ಬಿಟ್ಟಿದ್ದೀರಿ ಒಕ್ಕಲಿಗರ ಬಗ್ಗೆ, ಆವಾಗಿಂದಾನೇ ಮೂರನೇ ಪ್ಲೇಸ್ಗೆ ಹೋಗ್ತಾ ಇರೋದು. ಈ ಸತಿ ಎಸ್ ಡಿ ಎ ಕ್ಯಾಂಡಿಡೇಟ್ ಇದ್ದರೆ ಅವ್ರಿಗಿನ್ನ ಕೆಳಗಡೆ ನಾಲ್ಕನೇ ಪ್ಲೇಸ್ಗೆ ಐದನೇ ಪ್ಲೇಸ್ಗೆ ಹೋಗ್ತೀಯ ಕೋಲಾರದಲ್ಲಿ. ಹಿಂಗೆ ಒಕ್ಕಲಿಗರು ಮಾತನಾಡ್ತಾ ಇದ್ದರೆ ಯಾವ ಒಕ್ಕಲಿಗರನ್ನೂ ಹಾಕಲ್ಲ ನಿನಗೆ. ಕುರುಬರು ವಿರೋಧ ಆಗಿದ್ದಾರೆ, ಎಸ್ ಟಿ ಎಸ್ ಟಿ ವಿರೋಧ ಆಗಿದ್ದಾರೆ, ಅಲ್ಪಸಂಖ್ಯಾತರು ಕೂಡ ವಿರೋಧ ಆಗಿದೆ. ನಿನ್ನ ಬಾಯಿ ಮಾತು ಬಾಯಿನಿಂದ ಏನೆಲ್ಲ ಕೇಳಿಸ್ಕೊತಾ ಇದೀಯಾ? ಮುಂದಿನ ಇಲ್ಲ ನಾಲ್ಕು ಐದನೇ ಪ್ಲೇಸ್ಗೆ ಹೋಗಿ ಹೋಗ್ತೀಯ, ಹುಷಾರಾಗಿರು.
ಹ್ಞೂ
ಸಮಾವೇಶದಲ್ಲಿ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ನಮ್ಮ ಸಮುದಾಯದ ಒಕ್ಕಲಿಗರ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥದ್ದು ವರ್ತೂರ್ ಪ್ರಕಾಶ್ ಅವ್ರಿಗೆ ಗೊತ್ತಿಲ್ಲ. ಒಕ್ಕಲಿಗರ ಸಮುದಾಯ ಈ ಸಮಾಜಕ್ಕೆ ಯಾವ ರೀತಿಯಾದಂಥ ಕೊಡುಗೆ ಕೊಟ್ಟಿದೆ ಅಂತೇಳಿ ವರ್ತೂರ್ ಪ್ರಕಾಶ್ ಅವರು ಸ್ವಲ್ಪ ಇತಿಹಾಸ ಓದ್ಕೊಬೇಕು. ಗಂಗರ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಸುಮಾರು ನಮ್ಮ ಕರ್ನಾಟಕದಲ್ಲಿ ನಮ್ಮ ನಮ್ಮ ಸಮುದಾಯದಿಂದ ಅತಿರಥ ಮಹಾರಥರನ್ನು ಕೊಟ್ಟಿರ್ತಕ್ಕಂಥ ಒಂದು ಸಮುದಾಯ ನಮ್ಮ ಒಕ್ಕಲಿಗರ ಸಮುದಾಯ. ಕೆಂಗಲ್ ಹನುಮಂತಯ್ಯರಿಂದ ಹಿಡಿದು ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ನಮ್ಮ ದೇವೇಗೌಡರಿಂದ ಹಿಡಿದು ಎಸ್ ಎಂ ಕೃಷ್ಣರವರಿಂದ ಹಿಡಿದು ಪ್ರತಿಯೊಬ್ಬರೂ ಸಹ ಶಾಂತವೇರಿ ಗೋಪಾಲ್ ಶಾಂತವೇರಿ ಗೋಪಾಲಗೌಡರು ಅಲ್ಲಿಂದ ಹಿಡಿದು ಕುಮಾರಸ್ವಾಮಿ ಅವರಿಂದ ಹಿಡಿದು ಇಲ್ಲಿಯವರೆಗೂ ಸಹ ಅಪಾರವಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ನಮ್ಮ ಸಮುದಾಯದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ಮೊನ್ನೆ ಯಾರನ್ನೋ ಮೆಚ್ಚಿಸುವ ಭರದಲ್ಲಿ ವರ್ತೂರ್ ಪ್ರಕಾಶ್ ಅವರು ಬಹಳ ಹಗುರವಾಗಿ ಮಾತಾಡಿದ್ದಾರೆ. ವರ್ತೂರ್ ಪ್ರಕಾಶ್ ಅವರು ತಿಳ್ಕೊಬೇಕು, ಎರಡು ಸಾರಿ ಎಮ್ ಎಲ್ ಎ ಆಗಿದ್ದಾಗ ಕೂಡ ನಮ್ಮ ಸಮುದಾಯದ ಸಹಾಯ ಎಷ್ಟು ಪಡ್ಕೊಂಡಿದ್ದೀರಿ, ನಮ್ಮ ಸಮುದಾಯದವರ ಸಹಾಯ ಪಡ್ಕೊಂಡು ನೀವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಕೋಲಾರಲ್ಲಿ ನಮ್ಮ ಸಮುದಾಯದ ಶಕ್ತಿ ಹೆಚ್ಚಾಗಿ ಬಳಕೆ ಮಾಡ್ಕೊಂಡು ನೀವು ಇವತ್ತು ನಮ್ಮ ಸಮುದಾಯದ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತೀರಿ.
ಓಟು ಓಟು.
ನೀವು ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ನೀವೇನು ಮಾತಾಡಿದಿರಿ ಇವತ್ತು ಮುಂದಿನ ದಿನಗಳಲ್ಲಿ ಅದಕ್ಕೆ ಬೆಲೆ ತರಬೇಕಾಗ್ತದೆ. ಇವತ್ತು ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದೇವೇಗೌಡರು ಕರ್ನಾಟಕದಿಂದ ಕೆಂಪುಕೋಟೆ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಆರಿಸಿರ್ತಕ್ಕಂಥ ಕರ್ನಾಟಕದ ಮೊದಲ ಪ್ರಧಾನಮಂತ್ರಿ ಅಂತ ಹೇಳ್ಬೋದು. ನೀವು ರಾಜಕೀಯವಾಗಿ ನೀವು ವೇದಿಕೆಗಳಲ್ಲಿ ರಾಜಕೀಯವಾಗಿ ರಾಜಕೀಯ ಮಾತಾಡ್ಕೊಳ್ಳಿ. ನಿಮ್ಮ ಸಮುದಾಯದ ನಾಯಕರು ಏನಾದರೂ ಒಂದು ಸಾಧನೆ ಮಾಡಿದರೆ, ಒಂದು ಸಹಾಯ ಮಾಡಿದರೆ ಅದನ್ನು ನಿಮ್ಮ ಸಮುದಾಯದ ವೇದಿಕೆಗಳಲ್ಲಿ ನಿಮ್ಮ ಸಮುದಾಯದ ನಾಯಕರನ್ನು ಹೊಗಳಿ. ಇನ್ನೊಬ್ಬ ಸಮುದಾಯದ ನಾಯಕರನ್ನು ತೆಗಳುವಂಥ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಈ ದೇಶದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ನಮ್ಮ ಸಮುದಾಯದ ಬಹಳ ಅತ್ಯುತ್ತಮ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ನಿಮಗೆ ಮಾತಾಡೋಂಥ ಯೋಗ್ಯತೆ ಯಾವುದೇ ರೀತಿಯಲ್ಲಿ ಇಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದರೆ ನಿಮಗೆ ಎಚ್ಚರಿಕೆಯಾಗಿ ನಾವಿವತ್ತು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಸಮುದಾಯದ ನಾಯಕರೇನಿದ್ದಾರೆ ಅವರೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ನೀವು ಕ್ಷಮೆ ಕೇಳಬೇಕು, ಕೂಡಲೇ ಕ್ಷಮೆ ಕೇಳಬೇಕು. ನೀವು ವರ್ತೂರ್ ಪ್ರಕಾಶ್ ಅವರೇ, ಯಾವುದೇ ರೀತಿಯಾದಂಥ ನಿಮ್ಮ ಸಮುದಾಯದ ಒಂದು ಸಭೆಯಲ್ಲಿ, ನಿಮ್ಮ ಸಮುದಾಯದ ಸಭೆಯಲ್ಲಿ ಒಬ್ಬ ಸಮುದಾಯದ ಸರ್ವೋಚ್ಚ ನಾಯಕರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಅತ್ಯಂತ ಗೌರವಯುತವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ ನೀವು ತುಚ್ಛವಾಗಿ ಮಾತಾಡ್ತೀರಾ ಅಂತಂದ್ರೆ, ನೂರು ಜನ ದೇವೇಗೌಡರು ಹಾಕಿದ್ರು ಒಂದು ಸಿದ್ದರಾಮಯ್ಯ ಅಂತ ಹೇಳ್ತೀರಲ್ಲ ನೀವು, ಸಿದ್ದರಾಮಯ್ಯನವ್ರು ಬೆಳೆಸಿದವ್ರು ಯಾರು? ಇವತ್ತು ರಾಜಕೀಯವಾಗಿ ಅವರು ಈ ಮಟ್ಟಕ್ಕೆ, ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಪ್ರಧಾನ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಿಂದ್ಗಡೆ ನಮ್ಮ ದೇವೇಗೌಡರ ಶ್ರಮ ಜಾಸ್ತಿ ಇದೆ. ದೇವೇಗೌಡರು ಬೆಳೆಸಿರ್ತಕ್ಕಂಥ ಒಂದು ರಾಜಕೀಯ ವ್ಯಕ್ತಿ ಅವರು. ಅವರನ್ನು ನೀವು ನಿಮ್ಗೆ ನಿಮ್ಗೆ ಇಷ್ಟ ಬಂದಂಗೆಲ್ಲ, ನಿಮ್ಗೆ ಇಷ್ಟ ಬಂದಾಗೆಲ್ಲ ನೀವು ಇಷ್ಟ ಬಂದಂಗೆ ನಿಮ್ಮ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಒಬ್ಬರನ್ನು ತೆಗಳ್ತಕ್ಕಂಥದ್ದು. ಇದಕ್ಕೆ ಮುಂಚೆ ಸಿದ್ದರಾಮಯ್ಯನ ಅದೇ ರೀತಿ ತೆಗಳಿದ್ರಿ ನೀವು. ಸಿದ್ದರಾಮಯ್ಯನ ಯಾರು, ಎಲ್ಲಿಂದ ಬಂದವರು, ಯಾವ ಲೆಕ್ಕ ಅಂತೇಳಿ, ನಾಗರಾವು, ಕರಿ ನಾಗರಾವು ಅಂತೇಳಿ ಎಲ್ಲ ನೀವು ತೆಗಳಿ ಮಾತಾಡಿದ್ರಿ, ಒಂದು ತುಚ್ಛವಾಗಿ ಮಾತಾಡಿದ್ರಿ.
ನಾಗರ ನಾಗರಾವ್ ಅಂತ.
ನೀವು ಯಾವ ಸಮುದಾಯದನ್ನ ಬಗ್ಗೆ ಮಾತಾಡ್ಕೊಳ್ಳಿ, ದಯವಿಟ್ಟು ಒಕ್ಕಲಿಗರ ಸಮುದಾಯದ ಬಗ್ಗೆ ಯಾವುದೇ ಕಾರಣಕ್ಕೂ ತುಚ್ಛವಾಗಿ ಮಾತಾಡೋದು ಬೇಡ. ಈ ಸಮುದಾಯ ಬಹಳ ಅಪಾರವಾದಂಥ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಈ ಬೆಂಗಳೂರು ಕಟ್ಟಿರ್ತಕ್ಕಂಥ ಕೆಂಪೇಗೌಡರು ಕೂಡ ನಮ್ಮ ಸಮುದಾಯದಲ್ಲಿ ಹುಟ್ಟಿ ನಮ್ಮ ಸಮುದಾಯಕ್ಕೆ ಅಪಾರ, ನಮ್ಮ ಸಮುದಾಯದಿಂದ ಅಪಾರವಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಅತಿರಥ ಮಹಾರಥರಲ್ಲಿ ಅವರು ಕೂಡ ಒಬ್ಬರು. ಅಂಥ ಸಮುದಾಯದ ನಾಯಕರನ್ನು ಇವತ್ತು ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ ಅಂತಂದರೆ ಮುಂದಿನ ದಿನಗಳಲ್ಲಿ ಹುಷಾರಾಗಿರ್ಬೇಕು, ನೀವು ಕ್ಷಮೆ ಯಾಚಿಸ್ಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತ.
ಮೊನ್ನೆ ಅವರು ಸಮುದಾಯದ ಒಂದು ಸಭೆಯಲ್ಲಿ ಹೀನಾಯವಾಗಿ ಮಾತಾಡಿರ್ತಕ್ಕಂಥ ನಮ್ಮ ಹಿರಿಯ ದೇವೇಗೌಡರು, ರಾಜಕೀಯದಲ್ಲಿ ಬಹಳ ನಿಪುಣರು ಆದಂತಹ ನಮ್ಮ ದೇವೇಗೌಡರಿಗೆ ಭಾರಿ ಹೀನಾಯವಾಗಿ ಮಾತಾಡಿರುವ ಮಾತಾಡಿರುವ ಈ ಪ್ರಕಾಶ್ ರವರಿಗೆ ನಮ್ಮ ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರು ಕೂಡಲೇ ಇವರನ್ನು ವಜಾಗೊಳಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ, ಇನ್ನು ಮುಂದೆ ಈ ಥರ ಮಾತಾಡಿದರೆ ನಮ್ಮ ಒಕ್ಕಲಿಗರ ಒಂದು ಸಂಘಟನೆಯಿಂದ ಇವರನ್ನು ಭಾರಿ ಉಗ್ರ ಹೋರಾಟ ಮಾಡೋದಾಗಿ
ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಕೂಡಲೇ ಕೂಡಲೇ ಕ್ಷಮೆ ಯಾಚಿಸಬೇಕು ವರ್ತೂರು ಪ್ರಕಾಶ್.
ಈ ಕೂಡಲೇ ಕ್ಷಮೆ ಯಾಚಿಸಬೇಕಂತ ವರ್ತೂರು ಪ್ರಕಾಶ್ ಅವರಿಗೆ ಆಗ್ರಹ ತಿಳಿಸ್ತಾ ಇದೀವಿ.